ನೋಡಿ, ರೈತರಿಗೆ ಯಾವುದೇ ರೀತಿ ಅನ್ಯಾಯ ಆಗೋ ರೀತಿ ಯಾರು ಕೆಲಸಗಳನ್ನ ಮಾಡಬೇಡಿ. ಈಗ ಏನಾಗಿದೆ ಅಂದ್ರೆ, ಕಲ್ಲಂಗಡಿ ಬಗ್ಗೆ ಒಂದು ವದಂತಿ, ಸುಳ್ಳು ವದಂತಿನ ಹಬ್ಸಿರ್ತಾರೆ. ಅದು ಸುಳ್ಳು ಅಂತ ಇಲ್ಲ ಸತ್ಯವೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕಲ್ಲಂಗಡಿ ಗಿಡದಲ್ಲಿ ಕಾಯಿ ಬರುತ್ತೆ, ಹಣ್ಣಾಗುತ್ತೆ, ಹಣ್ಣಾದ್ಮೇಲೆ ಅದರೊಳಗೆ ಕೆಂಪು ಕಲರ್ ಆಗಿರ್ತಕ್ಕಂಥದ್ದು ಸಹಜವಾಗಿರುತ್ತೆ. ಅದು ಯಾರು ಮಾಡಿರ್ತಕ್ಕಂಥದ್ದೇನಲ್ಲ, ಅದು ಸೃಷ್ಟಿಯ ನಿಯಮ. ಇದಕ್ಕೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ವದಂತಿನೋ ಅದು ಸತ್ಯನೋ ಗೊತ್ತಾಗ್ತಾ ಇಲ್ಲ. ಕಲರ್ನ ಮಿಕ್ಸ್ ಮಾಡ್ತಾ ಇದ್ದಾರೆ, ಇಂಜೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿದೆ. ಇದ್ರ ಬಗ್ಗೆ ಒಂದು ಕೃಷಿ ಇಲಾಖೆಯವರು, ತೋಟಗಾರಿಕೆ ಇಲಾಖೆಯವರು ಕ್ರಮ ತೆಗೆದುಕೊಳ್ಬೇಕು. ಇದು ಫುಡ್ ಪಾಯ್ಸನ್ ಆಗ್ತಾ ಇರೋದ್ರ ಬಗ್ಗೆ ಫುಡ್ ಆಫೀಸರು ಕೂಡ ಇದನ್ನ ಕ್ರಮ ತೆಗೆದುಕೋಬೇಕಾಗುತ್ತೆ. ಇದನ್ನ ಯಾರು ಹಬ್ಸಿದ್ದು, ಇದು ಸುಳ್ಳ ನಿಜವಾ ಅಂತಕ್ಕಂಥದ್ದನ್ನ ತಿಳಿದು ಮ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಜನಗಳಿಗೆ ತಿಳಿಸ್ಬೇಕಾಗಿರತಕ್ಕಂಥದ್ದು ತೋಟಗಾರಿಕೆ ಇಲಾಖೆ ಮತ್ತೆ ಫುಡ್ ಆಫೀಸರ್ಗೆ ಸೇರ್ತಕ್ಕಂಥದ್ದು. ಏನಾಗಿದೆ ಅಂದ್ರೆ, ಇದೀಗ ಈ ಒಂದು ಸುಳ್ಳು ವದಂತಿನೋ ಸತ್ಯನೋ ಗೊತ್ತಿಲ್ಲ, ಈ ಒಂದು ವದಂತಿ ಹಬ್ಬಿರೋದ್ರಿಂದ ರೈತರಿಗೆ ಕಲ್ಲಂಗಡಿ ಬೆಳೆ ಬೆಳೆದಿರ್ತಕ್ಕಂಥ ಕಲ್ಲಂಗಡಿ ಬೆಳೆಗಾರರಿಗೆ ಭಾರಿ ಅನ್ಯಾಯ ಆಗ್ತಾ ಇದೆ. ಕಲ್ಲಂಗಡಿ ಬೆಳೆ ಈಗಾಗಲೇ ನೆಲ ಕಚ್ಚಿ ಹೋಗ್ತಾ ಇದೆ. ಕಲ್ಲಂಗಡಿಯ ಒಂದು ರೈಟು ನೆಲ ಕಚ್ಚಾಗೋಗ್ತಾ ಇದೆ. ಏಳು ರೂಪಾಯಿ ಕೆಜಿ ಆಗಿದೆ. ಒಬ್ಬ ರೈತ ಒಂದು ಎಕರೆ ಕಲ್ಲಂಗಡಿ ಬೆಳಿಬೇಕಾದ್ರೆ ಸುಮಾರು ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಾನೆ. ಅದು ನಾಲ್ಕು ಎಕರೆ ಐದು ಎಕರೆ ಬೆಳೆದಂತ ಸಂದರ್ಭದಲ್ಲಿ ಅವನ ಖರ್ಚು ಎಷ್ಟಾಗಿರ್ತದೆ, ಅವನ ಶ್ರಮ ಎಷ್ಟು ಅಂತಕ್ಕಂಥದ್ರ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಈ ಒಂದು ಸುಳ್ಳು ವದಂತಿ ಹಬ್ಬಿರೋದ್ರಿಂದ ಯಾರು ಕಲ್ಲಂಗಡಿ ತಗೋ ತಗೊಂಡು ತಿನ್ನೋದಕ್ಕೆ ಹಿಂಜರಿತಾ ಇದ್ದಾರೆ. ಇದರಿಂದ ಈಗ ಕ ಬೆಳೆದಂತ ಕಲ್ಲಂಗಡಿಗಳು ಏನ್ ಮಾಡ್ಬೇಕು ರೈತ, ಇದನ್ನೆಲ್ಲ ಏನ್ ಮಾಡ್ಬೇಕು ಅನ್ನೋದೇ ಅರ್ಥವಾಯ್ತಾ ಇಲ್ಲ. ಇದು ಯಾರು ಹಬ್ಸಿದ್ರು ಅಂತ ಗೊತ್ತಾಯ್ತಾ ಇಲ್ಲ. ಇದ್ರ ಬಗ್ಗೆ ಕೇಳೋರು ಯಾರು? ರೈತರ ಬಗ್ಗೆ ಯಾರಿಗೂ ಕಾಳಜಿನೇ ಇಲ್ವಾ? ರೈತ ಸಂಘಟನೆಗಳು, ನಾವು ರೈತ ಆ, ಹೋರಾಟಗಾರರು ಅಂತ ಎಲ್ಲ ಸುಮ್ನೆ ಹಸಿರು ಶಾಲ ಹಾಕೊಂಡು ಓಡಾಡೋದೊಂದು ಕಲ್ತ್ಕೊಂಡವ್ರೆ ಜನ. ಅದೇನ್ ದುಡ್ಡು ಮಾಡಕ್ ಓಡಾಡ್ತಾ ಇದಾರ ರೈತ ಸಂಘಟನೆಗಳು ಅನ್ನೋದು ಗೊತ್ತಾಯ್ತಾ ಇಲ್ಲ. ಇಂಥವನ್ನೆಲ್ಲ ಕೇಳ್ತಾನೆ ಇಲ್ಲ, ಯಾರು ಕೇಳೋರೇ ಇಲ್ಲ. ಮತ್ತೆ ಇವ್ರು ಯಾಕೆ ರೈತ ಸಂಘಟನೆಗಳು ಏನ್ ಮಾಡಕ್ಕೆ? ರೈತರಿಗೆ ಇವರಿಂದ ಯಾವ ಉಪಯೋಗ ಆಗ್ತಾ ಇದೆ? ಸರ್ಕಾರ ನೋಡಿದ್ರೆ ಕರೆಂಟ್ ಕರೆಕ್ಟ್ ಆಗಿ ಕೊಡಲ್ಲ. ಇತ್ತಗೆ ರೈತ ಕೊಂಡ್ಕೊಳ್ತಕ್ಕಂಥ ಎಲ್ಲಾ ಪದಾರ್ಥಗಳು, ಗೊಬ್ಬರ, ಕೆಮಿಕಲ್ಲು, ಗಿಡಗಳು ಬೆಳೆಯೋದಕ್ಕೆ ಇವೆಲ್ಲ ಪದ ವಸ್ತುಗಳಿಗೂ ರೇಟ್ ಜಾಸ್ತಿ ಆಗಿದೆ. ರೈತ ಬೆಳೆದಿದ್ದಕ್ಕೆ ಬೆಲೆ ಇಲ್ಲ. ಇದು ಕೇಳೋರು ಯಾರವ್ರೆ? ಇವ್ರು ಏನ್ ಮಾಡ್ತಾವ್ರೆ? ರೈತ ಸಂಘಟನೆಗಳೆಲ್ಲ ಏನ್ ಮಾಡ್ತಾವ್ರೆ? ಮತ್ತೆ ಈ ಸುಳ್ಳು ವದಂತಿ ಹಬ್ತಲ್ಲ, ಫುಡ್ ಪಾಯ್ಸನ್ ಆಗ್ತಾ ಇದ್ಯಾ ಇಲ್ವಾ, ಇದನ್ನ ಚೆಕ್ ಮಾಡ್ತಕ್ಕಂಥ ಫುಡ್ ಆಫೀಸರ್ಗಳು ಏನ್ ಕೆಲಸ ಮಾಡ್ತಾ ಇದ್ದಾರೆ? ತೋಟಗಾರಿಕೆ ಇಲಾಖೆಯವ್ರು ಏನ್ ಮಾಡ್ತಾ ಇದ್ದಾರೆ? ಇದು ರೈತರಿಗೆ ಅನ್ಯಾಯ ಆಯ್ತಾ ಇದೆ, ಯಾರಿಗೂ ಕಾಣ್ತಾ ಇಲ್ವಾ? ದಯವಿಟ್ಟು ಇದ್ರ ಬಗ್ಗೆ ನಮ್ಮ ರೈತ ಸಂಘಟನೆಗಳಾಗಿರ್ಬೋದು, ಮತ್ತೆ ಫುಡ್ ಫುಡ್ ಆಫೀಸರ್ ಆಗಿರ್ಬೋದು, ತೋಟಗಾರಿಕೆ ಇಲಾಖೆಯವರು ಇದ್ರ ಬಗ್ಗೆ ಕ್ರಮ ತಗೊಂಡು ಇದನ್ನ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಸಿದ್ರು ಅಂತಕ್ಕಂಥದ್ದನ್ನ ಮೊದಲು ಕಂಡಿಡಿದು ಇದು ಸುಳ್ಳ ಅಲ್ಲ ಸತ್ಯವ ನೋಡಿ ಇದ್ರ ಬಗ್ಗೆ ಕ್ರಮ ತೆಗೆದುಕೋಬೇಕು ಅಂತ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದೀವಿ. ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ಎಷ್ಟೋ ಜನ ಕಲ್ಲಂಗಡಿ ಬೆಳೆದ್ಬಿಟ್ಟು ಪಾಪ ಅವರು ನೀರು ಬಿಡಕ್ಕೆ ರಾತ್ರಿ ಬೆಳಗ್ಗೆ, ಅದು ಬೆಳಗ್ಗೆ ಯಾವಾಗ ರಾತ್ರಿ ಯಾವಾಗ ಅನ್ನೋದೇ ಗೊತ್ತಾಗಿಲ್ಲ ಪಾಪ, ಅಷ್ಟ್ರ ಮಟ್ಟಿಗೆ ತಿರುಗಾಡ್ತಾ. ಇವತ್ತು ಚಿರತೆ ಕಾಟ ಐತೆ, ಅಲ್ಲಿ ಕತ್ಲೆಲ್ಲಿ ಹೋಗ್ಬೇಕಾದ್ರೆ ಹಾವು ಹಾವುಗಳು ತುಣಿದ್ರು ಕಚ್ಚಿದ್ರೆ ಯಾರು ಜವಾಬ್ದಾರಿ ಅದಕ್ಕೆ? ಇದನ್ನೆಲ್ಲ ಲೆಕ್ಕಿಸ್ದೆ ರೈತ ಕೆಲಸ ಮಾಡ್ತಾನೆ, ರೈತನಿಗೆ ಸಿಗ್ತಾ ಇಲ್ಲಪ್ಪ. ಈಗ ರೈತನಿಗೆ ಯಾವುದೇ ಫಲ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ದಯವಿಟ್ಟು ತೋಟಗಾರಿಕೆ ಇಲಾಖೆಯವರು ಮತ್ತೆ ಕೃಷಿ ಇಲಾಖೆ ಇವರು ಫುಡ್ ಇಲಾಖೆಯವರು ಕೇಳಬೇಕಾಗತ್ತೆ. ಇದ್ರ ಬಗ್ಗೆ ಕ್ರಮ ತಗೊಂಡು ರೈತರಿಗೆ ನ್ಯಾಯವನ್ನು ದೊರಸ್ಕೊ ದೊರಕಿಸ್ಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದೀವಿ. ರೈತರಿಗೆ ಅನುಕೂಲ ಆಗುವಂತ ಕೆಲಸಗಳನ್ನ ಮಾಡಿ. ಯಾರೇ ಸೋಷಿಯಲ್ ಮೀಡಿಯಾದಲ್ಲಿ ಏನೇ ಅಪ್ಲೋಡ್ ಮಾಡ್ಬೇಕಾದ್ರು ಇದು ಯಾರಿಗಾದ್ರೂ ಒಂದು ಅನ್ಯಾಯ ಆಗ್ಬಹುದಾ ಅನ್ನೋದ್ರ ಬಗ್ಗೆ ಮಾಹಿತಿನ ಇಟ್ಕೊಂಡು ಅದನ್ನ ಗಮನದಲ್ಲಿ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ. ಸುಮ್ ಸುಮ್ನೆ ರೈತರ ಬಗ್ಗೆ ಇಲ್ಲ ಒಂದು ಬೆಳೆದಿರ್ತಕ್ಕಂಥ ಬೆಳೆಗಳ ಬಗ್ಗೆ ಯಾವುದೇ ಕೆಟ್ಟ ರೀತಿಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬೇಡಿ. ಧನ್ಯವಾದಗಳು.